ಗೋಕಾಕ. ಕಿಮ್ಮತ್ ಏನ್ ಹೇಳ್ತೀರಿ ಇದಕ್ಕ?
22 ಹೇಳ್ತಾನೆ.
22 ರೀ. ಹೌದ್ ಬಿಡ್ರಿ. ಅವ್ನು ಇದು ಒಂದ ಹೇಳ್ರಿ. ಇದು 22 ರೀ. ಇದು 22 ಹೇಳ್ತಾರ ನೋಡ್ರಿ. ಇವ್ರಿ 18 ರೀ. ಆ ಮರಿ ರೀ 32 ಹೇಳ್ತೀರಿ. ಜರ ತೋರ್ಸ್ರಿ ಕಡೆ ಮರಿಕೊಡ್ರಿ. ಇಲ್ಲಿ ನೋಡ್ರಿ, 32 ಹೇಳ್ತಾರ ನೋಡ್ರಿ ಕಿಮ್ಮತ್ತ.
ದೊಡ್ಡ ಮರಿದಾವ್ರಿ ಇವ.
ಅದ ದೊಡ್ಡದವ್ರಿ.
1.5 ವರ್ಷದ ಇದಾವ್ರಿ.
1.5 ವರ್ಷದ ಮರಿದಾವ್ರಿ. 32 ಹೇಳ್ತೀರಿ. ಮೊಬೈಲ್ ನಂಬರ್ ಹೇಳ್ರಿ.
ನಮ್ಮದ್ರಿ.
ಯಾರೋ ಒಬ್ರು ಹೇಳ್ರಿ. ಹಾ.
86 18 13 55 32.
86 18 13 55 32. ಯಾವ್ರಿ?
ಗೋಕಾಕಣ.
ಗೋಕಾಕ. ವ್ಯಾಪಾರಸ್ಥರ ರೈತರ್ರಿ?
ಏ, ವ್ಯಾಪಾರ.
ವ್ಯಾಪಾರಸ್ಥರ.
ಕ್ಯಾಮ್ರಾ.
ಯಾವ್ದು ರೀ ಮರಿಗಳ?
ಇವ ನಾಗ್ನೂರ್ದ್ರಿ, ನಾಗ್ನೂರ್.
ನಾಗನೂರ. ಕಿಮ್ಮತ್ ಏನ್ ಹೇಳ್ತೀರಿ?
8,500 ರೀ.
8,500 ರೀ.
ಹಾ.
ನಮ್ಮ ಮೊಬೈಲ್ ನಂಬರ್ ಹೇಳ್ರಿ.
Mobile number 99 02 57 61 65.
99 02 57 61 65. ವ್ಯಾಪಾರಸ್ಥರನ?
ವ್ಯಾಪಾರಸ್ಥರ.
ವ್ಯಾಪಾರಸ್ಥರ.
ಹಾ.
ಎಷ್ಟ್ದವ್ರ ಮರಿ?
ಐದ್ ಮರಿದಾವ್ರಿ.
ಐದ ತಂದಿರಿ?
ಐದ ತಂದಿರಿ.
ಎಷ್ಟ್ ಸೇಲ್ ಅದಾವ್ರಿ? ಏನಾಗಿಲ್ಲ?
ಏ, ನಾವ್ ತಂದಿದ್ ಮರಿ 20 ಮರಿ ತಂದಿದ್ವಿ.
20 ಮರಿದಾಗ ಇವ್ ಐದು ಉಳ್ದಾವ.
ಐದು ಉಳ್ದಾವ್ರಿ. ನಾಗ್ನೂರ್.
ನಾಗನೂರ್.
ಮೂಡಲಗಿ ತಾಲೂಕು.
ಮೂಡಲಗಿ ತಾಲೂಕ್ ನಾಗನೂರ್ದವ್ರಿ. ನಂಬರ್ ಬರ್ತೈತಿ ಅವ್ರಿ. ಜರಾ ಸರಿ. ಯಾವ್ದ್ರಿ ಮರಿ?
ಇದು ಹಳ್ಳೂರ್.
ಹಳ್ಳೂರ್ರಿ.
ಬಾರಿ ಐತ್ರಿ ಅದು, ಚಲೋ ಐತಿ, ಬಾರಿ ಜವರಿ ಮರಿ ಐತ್ರಿ.
ಎಷ್ಟ್ ಹೇಳ್ತೀರಿ ಕಿಮ್ಮತ್ ರೀ? 18 ರೀ.
ಏನ್ ಮಾಡ್ರಿ?
ಅವ್ ಮಾವ್ರಿ, ಇವ್ ಅಲ್ಲಾರಿ.
ಹಾ ರೀ.
ಇವ್ ಮಾವ್ರಿ, ಅವ್ ದೊಡ್ಡ ಮಾವ್ರಿ ಅದು.
ಇವ್ ಮರಿಗಳು ತೋರ್ಸ್ರಿ, ಮರಿಗಳ್ರಿ.
ಬರ್ರಿ, ಈ ಕಡೆ ಬರ್ರಿ ಮಾವ. ಯಾವ್ರಿ?
ಈ ಮರಿ ಎಷ್ಟ್ ಹೇಳಿದ್ರಿ ಕಿಮ್ಮತ್ ರೀ?
ಇದು ಕಿಮ್ಮತ್ತ 16.5 ಹೇಳ್ತೀರಿ.
16.5 ರೀ.
ಹಾನ್ರಿ.
ಫೈನಲ್ ಎಟ್ ಬಂದ್ರ ಕೊಡೋರ್ದ್ರಿ ಇದಕ್ಕ?
ಫೈನಲ್ 14 ಬಂದ್ರ ಕೊಡ್ತೀರಿ.
14 ಬಂದ್ರ ಕೊಡೋರ್ದ್ರಿ. ಆ ಮರಿ ರೀ?
ಎರಡು ಅಟ್ಟರಿ.
ಎರಡು ಸೇಮ ರೀ.
ಹಾನ್ರಿ.
ಈಗ ಮತ್ತೆ ಇದ್ದಾವ್ರಿ ನಿಮ್ಮ?
ಇಲ್ಲಿ ದೊಡ್ಡ
ಆಗಲ್ರಿ, ರೇಟ್ ಹೇಳ್ರಿ.
ನಮ್ಮ ಅವನ್ ತೋರಿ ಪೈಲ್ ಫೋಟೋ.
ಏ, ಇರ್ಲ್ ತಗೋರಿ,
ಇಬ್ರು ಬೇಕು ಗಪ್ರು ತೋರಿ.
ಇಲ್ಲಿ ವೈರಲ್ ಆಗ್ತೈತಿ.
ಇವ ಮಾರ್ಕೆಟ್ ಆಗ್ಯಾವನ್ರಿ ಈಗ?
ಏ, ಇವು ಕೊಡೋದು.
ಹಾ ರೀ. ಇದು ಕೊಡೋದೈತ್ರಿ. ಯಾನ್ ಐತ್ರಿ ಕಿಮ್ಮತ್ ರೀ ಅದಕ್ಕ?
35,000.
35 ರೀ. ಆದ್ರಿ?
20 ಬೇಡ, 20.
20ಕ್ಕೆ ರೀ.
20ಕ್ಕೆ ಬೇಡಾರ್ರಿ ಅವ್ರು.
ಇದನ್ನ 20ಕ್ಕೆ ಬೇಡಿದಾರ್ರಿ. ಇದ್ರಿ?
ನಾಲ್ಕು ಬಂದ್ರ ಕೊಡು.
ಇದ್ರಿ?
33 ಹೇಳ್ತಾರೆ.
33 ರೀ.
ಅಟ್ನ ದನ ಮಾಡತ್ತಾರ
22ಕ್ಕೆ ಬೇಡದಾರ ಇದನ್ರಿ.
ಏನ?
ನಿಮ್ ಮೊಬೈಲ್ ನಂಬರ್ ಜರ ಹೇಳ್ರಲ್ಲ.
ಮೊಬೈಲ್ ನಂಬರ್ ಹೇಳ್ರಿ. ಓ ಸರ.
ಏ ನಮ್ಗೆ 60 ಹೇಳಿದ್ರ ಅವ್ರ.
ಏನ ಮೊಬೈಲ್ ನಂಬರ್ ಜರ ಹೇಳ್ರಿ.
96 ರೀ.
96.
ಕೊಡೆ.
ಚಾ ಕುಡಿ ನಾಳೆ ನಮ್ ಚಾ
ಏನ ಇಲ್ಲಿ?
ಅವ್ರಿಬ್ರು ಇವ್ರದಾರ ಏಜೆಂಟ್ರ.
ಹಾ, ವ್ಯಾಪಾರಸ್ಥರಲ್ರಿ?
ಏಜೆಂಟ್.
ಏ ನಂಬರ್ ಹೇಳ್ರಿ, ಮೊಬೈಲ್ ನಂಬರ್ ಹೇಳ್ರಿ.
96 ರೀ.
ಹಾ ರೀ.
86 78 45 32.
ಹಾ ರೀ. ಹಾ ರೀ. ಹಾ ರೀ. ಈಗ ಯಾರ್ಯಾರ ರೈತರು ಬಂದ್ರೆ ಈ ನಂಬರ್ ಕಾಲ್ ಮಾಡ್ರೆ ನೀವು ಕೊಂಡು ಕೊಡಿಸ್ತೀರಿ.
ಹಾ, ಕಣ್ಣ ಫೋನ್ ಹಚ್ಚಿರ ದೊಡ್ಡ ಮರಿ ಇದ್ರ ಬೇಕಾದಾಗ ಬಾ ಅಂತಾರ.
ಹಾ ರೀ.
ದೊಡ್ಡ ನಮ್ ಕಡೆ ರೀ.
ದೊಡ್ಡದವ್ರಿ.
ಬಂದಿರಿ ಇವ್ರ ಕೆಂಚಲ ಕೊಡ್ರಿ ಇವ್ರ.
ನೀವೇನ್ ಹೇಳ್ತೀರಿ?
ಹೇಳ ಹೇಳ ರೇಟ್ ಹೇಳಕ.
ರೇಟ್ ಹೇಳ್ರಿ.
ನೀವ್ ಏನ್ ಸರಿ ಮೋತಿ ತಗೋರಿ, ಚಂದಾಗಿ ಮೋತಿ ತಗೋಬೇಕ್ರಿ, ಚಂದಾಗಿ ಮೋತಿ ತಗೋಬೇಕು.
ಇದಕ್ 32 ಹೇಳ್ತ್ರಿ ಇವಕ್ಕ. ದೊಡ್ಡಕ್ 32 ಹೇಳ್ತ್ರಿ, ಸಣ್ಣಕ್ 22 ರೀ.
ಹಾ, ನಿಮ್ಗೆ ಹಾ ರೀ. 22 ರೀ.
ಹಾನ್ ರೀ.
ನಿಮ್ ಮೊಬೈಲ್ ನಂಬರ್ ಜರ ಹೇಳ್ರಲ್ಲ.
85 ರೀ.
ಹಾ ರೀ.
50
ಏನ್ ಸರ್ ಚೆನ್ನಾಗಿ ಕೊಡ್ಬೇಕು,
ಹಾ ರೀ. ಹಾ ರೀ.
80 67 27.
ಹಾ ರೀ.
ಚೆನ್ನಾಗಿ ಇರ್ಬೇಕು.
ಹಾ ರೀ. ಅಂದ್ರೆ ಯಾಕಮ್ಮ
ನಿಮ್ ಫ್ರೀ ಇರ್ಬೇಕು ಹಿಂಗ.
ಮರಿಗಳ ಕಿಮ್ಮತ್ ಏನ್ ಹೇಳಿದಿರಿ?
7,500.
7,500 ರೀ. 7,500 ಹೇಳ್ತಾರ ನೋಡ್ರಿ. ಮೂರ್ ಮರಿದಾವ್ರಿ. ರೈತರನ್ನ ವ್ಯಾಪಾರಸ್ಥರ್ರಿ?
ಹಾ, ವ್ಯಾಪಾರಸ್ಥರು.
ವ್ಯಾಪಾರಸ್ಥರ್ರಿ. ಮೂರ ತಂದಿರಿ?
ಹಾ, ಇನ್ನ ಅದಾವ್ರಿ ಅಲ್ಲಿ.
ಇದಾವ್ರಿ. ಮಾರ್ಕೆಟ್ ರೇಟ್ ಅದ್ರಿ?
ಇನ್ನ ಮಾರ್ಬೇಕ್ರಿ, ಇನ್ನ ಮಾರಿಲ್ರಿ.
ಮಾರಿಲ್ರಿ.
ಗುಂಡ್ ಕುರಿ ಮಾತ್ರ.
ಅಣ್ಣ, ಮರಿಗಳು ಯಾವ್ದು ರೀ?
ಗೋಕಾಕ್ರಿ.
ಗೋಕಾಕ್ ರೀ. ಕಿಮ್ಮತ್ ಏನ್ ಹೇಳ್ತೀರಿ ಇವ್ರಿ?
7 7.
7.5ದಂಗ್ರಿ. 7.5ದಂಗ ಮರಿದಾವ್ ನೋಡ್ರಿ. ಎಷ್ಟ್ ಮರಿದಾವ್ರಿ?
12 12.
12 ಮರಿದಾವ್ ನೋಡ್ರಿ. ಗೋಕಾಕದವ್ರಿ. ನಿಮ್ ಮೊಬೈಲ್ ನಂಬರ್ ಜರ ಹೇಳ್ರಲ್ಲ.
6364
6362 64
64 1151 76.
1151 76.
ಏ ಅಣ್ಣ, ಏನಾತ?
ಮರಿ ಕಿಮ್ಮತ್ ಏನ್ ಹೇಳ್ತೀರಣ್ಣ?
12.5.
12.5 ನೋಡ್ರಿ. 12.5 ಹೇಳ್ತಾರ ನೋಡ್ರಿ. 2 ತಿಂಗಳು ಮರಿ ರೀ? 10 ತಿಂಗಳದು ಮರಿ ರೀ. ನೋಡ್ರಿ, 10 ತಿಂಗಳು ಮರಿ ಇದಾವ್ರಿ. 12.5 ಕಿಮ್ಮತ್ ಹೇಳ್ತಾರ ನೋಡ್ರಿ. ನಿಮ್ ಮೊಬೈಲ್ ನಂಬರ್ ಬರ ಹೇಳ್ರಿ.
988 0777
988 0777 025.
025.
ಇವ್ರ ನಂಬರ್ ಕಾಂಟ್ಯಾಕ್ಟ್ ಮಾಡ್ಬೋದ್ರಿ. ನೋಡ್ರಿ, ಮರಿಗಳ ಮೂರ್ ಮರಿ ಇದಾವ್ರಿ. 12.5ದಂಗ ಕಿಮ್ಮತ್ ಹೇಳ್ತಾರ್ರಿ.
15 16 ಕೊಟ್ಟು.
ಸಾಹೇಬ್ರ, ಕಿಮ್ಮತ್ ಏನ್ ಹೇಳ್ತೀರಿ ಇವಕ್ಕ?
ಜೋಡಿ ಅಣ್ಣ.
ಹಾ, ಜೋಡಿ 38 ರೀ.
ಹಾ, ಜೋಡಿ 38 ಹೇಳ್ತಾರ. ಹಾ.
ನೋಡ್ರಿ, ಜೋಡಿ 38 ಹೇಳ್ತಾರ ನೋಡ್ರಿ. ರೈತರನ್ನ ವ್ಯಾಪಾರಸ್ಥರ್ರಿ?
ವ್ಯಾಪಾರಿ ಅದು.
ವ್ಯಾಪಾರಿಗರು. ಎರಡದವ್ರ ಮರಿ?
ಏನಾದ್ರು ಕೊಡೋದ್ರಿ.
ಎಲ್ಲ ಮಾರ್ಕೆಟ್ ಆಗಿದಾವ್ರಿ, ಎರಡು ಉಳ್ದಾವ್ರಿ.
ಯಾರೋ.
ನೋಡ್ರಿ, ಮರಿ ಹೆಂಗದಾವ್ರಿ? ಯಾಕ್ ಜೋಡಿ ಎಷ್ಟ್ ಹೇಳ್ತೀರಿ?
38 ರೀ.
ಜೋಡಿ 38 ಹೇಳ್ತಾರ ನೋಡ್ರಿ ಇವ. ಎಷ್ಟ್ ತಿಂಗಳದ ಮರಿ ಅಣ್ಣ ಅಂದಾಜು?
ಇವು 4-4 ತಿಂಗಳು ಮರಿ ಅದಾವ್ರಿ.
4 ತಿಂಗಳದ ಮರಿ ಅದಾವ ನೋಡ್ರಿ ಇವ. ಇದು ಯಾವ್ದ ಜಾತ್ರೆ ಅದ ಇದನ್ನ? ಬಿಟಲ್ ಅನ್ರಿ?
ಬಿಟಲ್ ಅದು ಕ್ರಾಸಿಂಗ್ ಬರ್ತಾವ್ರಿ.
ಬಿಟಲ್ ಬಿಟಲ್ ಕ್ರಾಸಿಂಗ್ ಐತಿ ನೋಡ್ರಿ ಅದ.
ವಾಳ.
ಬೇಡ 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 ಬೇಡ.
ನೋಡಕತ್ತಿ ಓಡ್ ಮದಲ್ ನೀನ್.
ಬಿಟಲ್ ಕ್ರಾಸಿಂಗ್ ಮರಿ ಅದಾವ ನೋಡ್ರಿ. ಮರಿ ಕಿಮ್ಮತ್ ಏನ್ ಹೇಳ್ತೀರ ಅಣ್ಣ ಅದಕ್ಕ? ಹಾ, 38 ರೀ.
38.
ಯಾವ ಜಾತ್ರೆ? ಬಿಟಲ್ ಅನ್ರಿ?
ಹಾಂ ಸರ್.
ನೋಡ್ರಿ, ಅದು ಬಿಟಲ್ ಐತ್ರಿ. 38 ಹೇಳ್ತಾರ ನೋಡ್ರಿ ಅಣ್ಣಗಳ.
31 ಬರತ್ತ.
31 ತಕ ಬೇಡದಾರ ನೋಡ್ರಿ, 31 ತಕ ಬೇಡದಾರ. ವ್ಯಾಪಾರಸ್ಥರನ್ನ ರೈತರು?
ಹಾಂ, ವ್ಯಾಪಾರ.
ವ್ಯಾಪಾರಸ್ಥರು. ಎಷ್ಟ್ ಮರಿ ಉಳ್ತಂತೀರ ಅಣ್ಣ ರಾಯಬಾಗ್ ಪೇಟೆಗೆ?
10 ರೀ.
10 ಅದಾವ್ರಿ. ಈಗ ಎಷ್ಟ್ ಸೇಲ್ ಆಗಿದಾವ್ರಿ?
ಆರು ಕೊಟ್ಟು.
6 ಕೊಡಿ, 2 ಉಳ್ದಾವ್ರಿ. ಇದಕ್ಕೆ ಏನ್ ಹೇಳ್ತೀರಿ ಕಿಮ್ಮತ್?
ಅಲ್ಲಿ ಎರಡದವ್ರಿ, ಇಲ್ಲಿ ಎರಡು. ಜೋಡಿನ 38. 21. ಒಂದ ಕೇಳ್ದ ಅದಕ್ಕ.
ಜೋಡಿ ಹೆಂಗ್ರಿ?
16 ಕೇಳ್ತಾರೆ.
ಇದು 16 ಕೇಳಕದಾರ್ರಿ. ಇದು ಬಿಟಲ್ ರೀ. ಬಿಟಲ್ ಮರಿ ಇದಾವ್ ನೋಡ್ರಿ ಇವ್ರದಂಡೆ. ನಿಮ್ ದಂಡೆ ಕಾಯಂ ಬಿಟಲ್ ಮರಿ ಇರ್ತಾವ, ಬೇರೆ ಬೇರೆ ಎಲ್ಲಾ ಜಾತಿ ಇರ್ತಾವ್ರಿ, ಸಿಗ್ತಾವ್ರ.
ಹಾಂ ಹಾಂ, ಸಿಗ್ತಾವ ಸಿಗ್ತಾವ.
ಬಿಟಲ್ ಮರಿ ಸಿಗ್ತಾವ ನೋಡ್ರಿ ಇವ್ರದಂಡೆ. ಮೊಬೈಲ್ ನಂಬರ್ ಹೇಳ್ರಿ.
84 311 31 816.
84311 31816. ಯಾವ್ಯಾವ ರೇಟ್ ತಕ ಸಿಗ್ತಾವ್ರ ಅಣ್ಣ? ಎಷ್ಟು ಇದಕ್ಕಿಂತ ಸಣ್ಣದು ಸಿಗ್ತಾವನ್ರಿ?
ಸಿಗ್ತಾವ್ರ, ಸಣ್ಣ ಸಿಗ್ತಾವ, ದೊಡ್ಡ ಸಿಗ್ತಾವ.
ಸಿಗ್ತಾವ್ರಿ. ಬಿಟಲ್ ಜಾತಿ ಮರಿ ಸಿಗ್ತಾವ್ರಿ ನೋಡ್ರಿ. ಬಿಟಲ್ ಜಾತಿ ಮರಿ ತಂದಾರ್ರಿ ಇವ್ರ. ಜೋಡಿ ಹೆಂಗ್ ಹೇಳ್ತೀರಣ್ಣ?
38.
ಜೋಡಿ 38 ಹೇಳ್ತಾರ ನೋಡ್ರಿ. ಬಿಟಲ್ದವ್ರಿ ಇವ. ಪ್ಯೂರ್ ಬಿಟಲ್ ಅಲ್ರಿ ಇವ?
ಕ್ರಾಸಿಂಗ್.
ಕ್ರಾಸಿಂಗ್ ಅದಾವ ನೋಡ್ರಿ ಇವ. ಈ ಅಣ್ಣ ಒಳಗೆ ಕಾಲ್ ಮಾಡ್ರ ನಿಮ್ಗ ಬಿಟಲ್ ಜಾತಿ ತಳಿ ಮರಿಗಳು ಸಿಗ್ತಾವ, ನೋಡ್ಬೋದ್ರಿ. ಅಣ್ಣಗಬ್ರ ಜರ ಫೋಟೋ ತಗೋರಿ.
ನಿಮ್ದವ್ರ
ಯಾರ್ದ್ರಿ ಮರಿ ಅದ?
ಏನ?
ಏ ಅಣ್ಣ, ಮರಿ ಯಾವ್ದದ? ಇದ್ ನೋಡ್ರಿ, ರಾಯಬಾಗದಾಗ ದೊಡ್ಡ ಮರಿ ಅದ. ಸೈಜ್ ನೋಡ್ರಿ ಮರಿ ಅದ.
ಬಸ್ ಚಾರ್ಜಸ್ ಬೇಕು ಬೇಡ.
ಯಾವ್ದ್ರಿ ಮರಿ?
ಗೋಕಾಕ್ರಿ.
ಗೋಕಾಕದ್ರಿ? ಎಷ್ಟ್ ತಿಂಗಳ ಮರಿ ಅದ?
ಒಂದ್ ವರ್ಷ ಮೇಲೆ ಐತಿ.
ಒಂದ್ ವರ್ಷದ್ರಿ. ಎಷ್ಟ್ ಹೇಳ್ತೀರಿ ಕಿಮ್ಮತ್ ಇದಕ್ಕ?
ಅದಕ್ಕೆ 45.
ಇದ್ ನೋಡ್ರಿ, 45 ರೇಟ್ ಹೇಳ್ತಾರ ನೋಡ್ರಿ ಇದಕ್ಕ ಮರಿಗೆ. ನೋಡ್ರಿ, ಯಾವ ಟೈಪ್ ಮರಿ ಐತ್ರಿ ಇದ. ರಾಯಬಾದಾಗ ಪ್ಯಾಟ್ಯಾಗ ಬಂದದ ಮರಿ ಹೈಯೆಸ್ಟ್ ಅನ್ಸ ಐತ್ರಿ ರೇಟ್ ರೀ.
ನಾನು ಮಾತು ನನಗೆ ಎತ್ತರ ಮಾತಾಡ್ತಾರ.
ಒಂದ್ ವರ್ಷದ ಮರಿ ನೋಡ್ರಿ ಇದ.
2 ದಿನ ಇಷ್ಟ ನೋಡ್ರಿ ಬಾ.
ಬೇಡ ಬೇಡ, ಎರಡು ಕಮ್ಮಿ ಮಾಡು. ಅದೇ ನೋಡಿ ನಮಗೂ.
ಯಾ ಹೇಳ್ತೀರಿ ಮರಿ ಒಳಗ್ರಿ?
ಕೇಳ ಮತ್ತ.
ಕೊಡ್ತಾರಂತಾರ್ರಿ, 35 ಹೇಳ್ತಾರ್ರಿ.
ಜೋಡಿ 30,000 ಏನ್ರಿ ಅದ?
ಏ 36 ಜೋಡಿಗೆ.
ಜೋಡಿ 36 ರೀ. ನೋಡ್ರಿ, ಜೋಡಿ 36 ಹೇಳ್ತಾರ ನೋಡ್ರಿ ಇವ. ಯಾವ್ದ್ರಿ ಕಾಕ?
ಜಾಗನೂರ್.
ಜಾಗನೂರ್ದು ರೀ. ಜೋಡಿ 36 ಹೇಳ್ತಾರ ನೋಡ್ರಿ ಇವ ಕಿಮ್ಮತ್ ರೀ.
ಈಗ
ಏಳಕ್ ಹೇಳಿದ್ನಲ್ಲ, ಬೇಡ ನಿಂಗ.
ಖುಷಿ.
ಎಷ್ಟ್ ಹೇಳ್ತಾರ ಕಿಮ್ಮತ್ತನ ಮರಿ? ಜರ ಸರಿನಾ?
18.
ಇದ್ರಿ ಇವ ಏನ್ ರೇಟ್ ಹೇಳ್ತೀರಿ?
ಅದಕ್ಕೆ 30.
30ರಿಂದ. ಇಲ್ಲಿ ನೋಡ್ರಿ, 30 ಹೇಳ್ತಾರ ಕಿಮ್ಮತ್ ರೀ. ಇದಕ್ರಿ?
ಇವು ಎರಡು 18.
ಎರಡು 18 ಸೇಮ್ ರೇಟ್ ರೀ. ಇವು ಎರಡು 18 ಹೇಳ್ತಾರ ನೋಡ್ರಿ ಕಿಮ್ಮತ್ ರೀ. ಇದ್ ನೋಡ್ರಿ, ಜಬರ್ದಸ್ತ್ ಐತಿ ನೋಡ್ರಿ ಇದ. ಇವೆಲ್ಲ ಸಿಂಗಲ್ ಮರಿಗಳು ತೋರ್ಸಾಕದಾವ್ರಿ. ಇಲ್ಲಿ ನೋಡ್ರಿ, ಮರಿ ಹೆಂಗೈತಿ.
ನಾನು ಬಿಡ್
ವ್ಯಾಪಾರಿ ಇಲ್ಲ ಅದು.
ಏಳೆಂಟು ಮಂದಿ.
ಹೋಗ್ ಮಾಡು.
ಯಾಕೋ ವಿಡಿಯೋ ಮಾಡಾಕ.
ಹಾ, ಮಾಡಿ ಇಡು.
ಯಾವ್ದ್ರಿ?
ನಾಗರ.
ನಾಗರಮುನ್ನೋಳಿ ರೀ. ಕಾಕ, ಕಿಮ್ಮತ್ ಏನ್ ಹೇಳ್ತೀರಿ?
बकरा अच्छा है, तोतला तो ಎಲ್ಲ बाजार है, ಎಲ್ಲ बाजार है।
ಮಾಲ್.
सुभाष है, सुभाष है।
ಹಾ ರೀ. ನಿಪ್ಪಾಣಿ ಸುಭಾಷ್.
बकरा अच्छा है।
ಗಡಿಗ್ಲಾಸ್ ಗಡಿಗ್ಲಾಸ್.
गार्डन।
ಮೊಬೈಲ್ ನಂಬರ್ ಹೇಳ್ರಿ.
ಮೊಬೈಲ್ 98 2357 3164.
ಮೊಬೈಲ್ ನಂಬರ್. ಹಾ ರೀ. ಹಾ ರೀ. ಹಾ, ಹಿಂಗ ಹೇಳ್ರಿ ನಡಿ.
98 23 57 31 64.
ಹಾ, 98 ರೀ. ಹಾ ರೀ. ಹಾ ರೀ. ಹಾ ರೀ. 64. ಇದೇ ಮಾರ್ಕೆಟ್ ಮಾಡಿದ್ರಿ ಇದ?
ಈ ಮಾರ್ಕೆಟ್
ಚಾಲು ಐತ್ರಿ.
ಚಾಲು ಐತ್, ಜಾತ್ರಾ ಸೀಸನ್ ಐತ್.
ಹಾ, ಹೇಳ್ರಿ ಅಣ್ಣ, ಯಾವ್ದ್ರಿ?
ಜಾತ್ರಾ ಸೀಸನ್.
ನಾಗರ್ಮುನ್ನೋಳ್ರಿ.
ನಾಗರ್ ಮುನ್ನೋಳಿ ರೀ. ಕಿಮ್ಮತ್ ಏನ್ ಹೇಳ್ತೀರಿ ಅದಕ್ರಿ?
ಅದಕ್ಕೆ 26 ಹೇಳ್ತೇವ್ರಿ.
26 ರೀ. 2 ತಿಂಗಳದ್ರಿ ಅದ?
ಹಾನ್ರಿ, ಇದು 11 ತಿಂಗ್ಳ್ರಿ.
11 ತಿಂಗ್ಳ್ರಿ. ನಿಮ್ ಮೊಬೈಲ್ ನಂಬರ್ ಗೊತ್ತಿದ್ರ ಹೇಳ್ರಲ್ಲ.
ಹೇಳೋ ಹುಡುಗ.
ಯಾರ ಮೊಬೈಲ್ ನಂಬರ್ ಹೇಳ್ರಿ.
ಎಲ್ಲಾರು ಬರ್ಬೇಕು ಇವ್ರು.
ಮೊಬೈಲ್ ನಂಬರ್ ಹೇಳ್ರಿ.
ಅವನ್ ಬರು. ನಾವ್ ಕನ್ನಡದಾಗ ನಾವು ಹೊರದ್ರ
ಏ ಮಾಡ್ಲಿ, ಒಯ್ಲಿ, ಕೊಡ್ತೀವಿ ಮಾಡ್ತೀವಿ.
ಕೊಡಕಾಗತ್ತೈತಿಲ್ಲೋ?
ಏ ಕೆತ್ತ ಬಗ್ಗೆ.
ಮಂಗೇನ ಕೆತ್ತ ಮಂಗೆ.
ಹಾ, ಕೇಳ ಇಲ್ಲಿ.
ಹಾ, ಹೇಳ್ರಿ.
ಅಟ್ರಪ್ಪ.
ಏ, ಅವ್ ಎಷ್ಟ್ ಬಿಡ ಹಟ್ಟ ಕೊಡ್ತಾನ, ಅವ್ ಎಷ್ಟ್ ಬಿಡ ಕೆಲಸ ಐತೆ ಹೇಳ್ತಾ ಮತ್ತ ಅವ್.
ಮಜರ್ ಮಂಗೆ.
ಮತ್ತೆ
ಇಲ್ಲಿ ನೋಡ್ರಿ, ವ್ಯಾಪಾರ ಆಗೈತ್ರಿ.
ಅವಕ್ಕೂ ಬಾ.
ನೀನು ಅವ್ ಒಯ್ಬೇಕ, ನೀ ಒಯ್.
ಸಾಡೆ ಬಟ್ಟ ಪಣಕೆ ಮಜೆ.
ಹಾ.
ಇದಕ್ಕೆ ಬಂತೆ.
ಸರಿ ಮತ್ತೆ.
ಏನ್ ಮಾಡ್ಲಿ? ಒಯ್ಲೆ ಮಾಡ್ಲಿ.
ಒಯ್ಯ.
ಕೋಡ ಕೋಡ.
ಲಂಗ ಕೊಡು, ಒಯ್ಯಲ್ಲ. ಕುಡಕತ್ತ ಹಿಂಗನ ಅವ್ ಬೇಡಿದ ಬೇಡಿದ ಕೊಡೋದೇನ. ಅವ್ ಬೇಕಾರೆ ಅವ್ ಒಯ್ಬೇಕ, ನೀ ಒಯ್.
ಬೆಳಿಗ್ಗೆ ಹೇಳ, ನೀವು ಬೇಡ ಹೇಳೋದು ಮಾತ.
18 ವರೆಗೆ ಬೇಡಿದಾರ, 18 ಹತ್ತಾರ.
ಮಾತಾಡ.
18 ಹೇಳು.
ಮೇಲೆ 200 ಕೊಡು.
ಏ ಬೇಡ ಅಣ್ಣ.
1 ರೂಪಾಯಿ ಕೊಡು, ಮತ್ತ ಮನೆಗೆ ಹೋಯ್ತಾನ ಮಗನ ನೀ ಬೇಡ.
ಹಲೋ.
100 ಕೊಡ್ತೀವಿ ತಗೋ, 100 100.
ನೋಡ್ರಿ, ನೀವು
100 ತಗೋ.
ಇಲ್ಲ ಇಲ್ಲ, ಬೇಡ ಬೇಡದ ಕೊಯ್ಯ ಮತ್ತ
ಏನ್ ಹೇಳಿ ಫೈನಲ್?
ನೀ ಹೇಳಿದಾರ ಫೈನಲ್.
26 ಹೇಳಿನಿ, ಎರಡೆಲ್ಲ ಬಿಟ್ಟು ಮಾಡಿ 18 ಬಿಡ್ರಿ.
ಹಾ.
ನಾ 20, 21 ಕೊಡೋನಿ, 22 ಕೊಡೋನಿ, ಅಲ್ಕೊ ಬ್ಯಾಡ, 20 ಕೊಡೋನಿ.
ಯಾವ ಸೊತ್ತೇನೆ तेरा दुकान है, मेरा दुकान है.
ಬ್ಯಾಡ, 18ವರೆಗೆ ಕೊಯ್ ಅಂತ ಹೇಳಿನಿ.
18ವರೆಗೆ.
ಹಾ, ಲಾಸ್ಟ್ 20 ಕೊಯ್ನಿ, ಬ್ಯಾಡ ಅಂದ್ರ 18.5, 19 ಕೊಯ್ನಿ, 18ವರೆಗೆ ಒಯ್ಯತ್ ಹೇಳಿದ್ರಿ. ಇದಕ್ಕೆ ನಿಂಗೆ
ಆತ್ಲ ಮತ್ತ ಆತ್ಲ.
ಗೊತ್ತ, ಆದ್ರ ಒಟ್ಟ ಕೇಳೋದಿಲ್ಲ ಅಷ್ಟು ಚಲೋ.
ಸುಟ್ಟು ಕೊಡೋದಸ್ತ.
ಹತ್ತು ಸುತ್ತ ನೀ ಮಾತು ಅಡ್ಡ ಮಾಡ್ತಿ.
ಇಡೇನ.
ಆಗೈತಿ ಅಂತ ಹೋತೈತಿ.
ಮಾತು ಮಾತಂತ ಕೊಡ್ರಿ ಮತ್ತೊಮ್ಮೆ ಮನುಷ್ಯ.
ಊರ ಮಂದಿ ಹೊಟ್ಟಿಲ್ಲ, ನೀನ್ ನಟ್ಟು ಹೊಟ್ಟಿ ದೇವ್ರ ನಿನ್ನ ಹೊಟ್ಟಿ ಕೊಟ್ಟನು, ನಮ್ಗೆ ಹೊಟ್ಟಿ ಕೊಟ್ಟಿಲ್ಲ.
ಏ ನೀನು ಏನ್ ನಿಮ್ ಮಾತಂದ್ರ ಏ
ನಾವು ಎರಡು ಹೊಟ್ಟಿಗೆ ಏ ನಾಲ್ಕು ಜೋಡ ಕಾಸು
ಏ ಮಾತ್ರ ಐತಿಲ್ಲ, ಮಾತ್ರ ಐತಿಲ್ಲ, ನಿನ್ನ ಮಾತ್ರ ಐತಿಲ್ಲ, ಡೇಟ್ ಐತಿಲ್ಲ.
18ವರೆಗೆ ಹೇಳ್ಯಾನ, ಮಾತಾಗೈತೆ ಅವನ.
ಅಭಿ ಟೋಕನ ಬೋಲ.
ಹಾ, ಮಾತ್ರ ಐತಿಲ್ಲ. ನಾನ ಮ್ಯಾಗ ಒಂದ್ ಸಾವಿರ ಕೊಡ್ತೀರಿ, ಕೊಡುದಿಲ್ಲ.
ಬೇಡ ನೀವು.
ಹಾ, 18 ಯಾರು?
ಆತ ಬೇರೆ ಕೊಡ್ಬೇಕಲ್ಲ.
400 ರೂಪಾಯಿ ತಿನ್ನಪ್ಪ ಅವ್ರದ. ಅವ್ರಿಬ್ರು ಕಟ್ಟಾಗಲ್ಲ ಅವ್ರ ಅಪ್ಪ ಮಗ ನಾವು.
ಕೊಡೋ ಕೊಡೋ, ನಾನು ಮತ್ತೊಂದ್ ಬೇಕಾಗೈತಿ, ಯಾರು ಆಗೋದತ್ ಮಗಂದು.
ಇವ್ ಕಾಯಂ ಟಗರ್ನಾಗ ಕಾಯಂ ಬಂದ್ರ ನೋಡೋರು
ನಮ್ ಟೈಮ್.
ಇಲ್ಲ, ಬೇರೆ ಕೆಲ್ಸದ.
ಆರಲ್ಲ.
ಆಯ್ತ್ರಿ ಮಾರ್ಕೆಟ್.
ಏ ತೊಂಬಾಣ.
ಏ ಏನ್ ಸರ್ ಇದೆ?
ಆಯ್ತ್ ಆಯ್ತು. ಎಷ್ಟಕ್ಕೆ ಐತ್ರಿ?
ಅವನ ಏನ್ ಸಲ ತರ್ತಾನೆ ಹೋಗ್ತಾ
18.5.
18.5.
ಹೇಳ್ತಾನ
ಎಲ್ಲಿ ನೋಡ್ರಿ, 18.5 ಮಾರ್ಕೆಟ್ ಆಯ್ತು ನೋಡ್ರಿ. ಕಾಕಾ ಜರ ಈ ಕಡೆ ಸರ್ರಿ. 18.5 ಆಯ್ತಲ್ರಿ ಕಾಕಾ? 18.5 ಮಾರ್ಕೆಟ್ ಐತ್ರಿ.
ಹಾ, 18 ಮಾಡ್ತಾರೆ.
ಇಲ್ಲಿ ನೋಡ್ರಿ, 18.5 ಮಾರ್ಕೆಟ್ ಆಯ್ತು ನೋಡ್ರಿ ಕಾಕಂದ.
4.5 ತಿಂಗಳು ಮರಿ.
4.5 ತಿಂಗಳದವ್ರಿ. ಕಿಮ್ಮತ್ ಏನ್ ಹೇಳ್ತೀರಿ ಇವಕ್ಕ?
ಕಿಮ್ಮತ್ತ 12,000 ಹೇಳ್ತು.
ಎಷ್ಟ್ ಮರಿ ತಂದಿರಣ್ಣ?
ಎಲ್ಲಾರು.
21 ಮರಿ ಇದಾವ್ರಿ. 12,000 ಕಿಮ್ಮತ್ ಹೇಳ್ತೀರಿ. ಎಷ್ಟ್ ಮರಿ ಸೇಲ್ ಆಗಿದಾವ್ರಿ ಇವತ್ತು ಪೇಟ್ಯಾಗ ರೀ?
ಪೇಟೆ ಒಂದ್ 30 ಆಗ್ಯಾವ್ರಿ. ಇವು 20 ಉಳಿದಾವ್ರಿ.
20 ಉಳ್ದವ್ರಿ, 30 ಆಗಿದಾವ್ರಿ.
ಅವ್ 12,000 ಆಗ್ಯಾವ.
ಅವ್ 12,000 ಆಗಿದಾವ್ರಿ. ನಿಮ್ ಮೊಬೈಲ್ ನಂಬರ್ ಜರ ಐತ್ರಿ, ಹೇಳ್ರಲ್ಲ.
ಮೊಬೈಲ್ ನಂಬರ್ ಹೇಳ.
Mobile number.
Mobile number ಹೇಳ್ರಿ.
ಹಾ, ತಗೋರ್ಲಿ.
ಹಾ, ಹೇಳ್ರಿ.
866 ರೀ.
866.
00 ರೀ.
00.
422 ರೀ.
422.
60 ರೀ.
60. ಈ ನಂಬರ್ ಕಾಲ್ ಮಾಡ್ರಿ, ಮರಿಗಳು ಇದ್ದು ಅಂದ್ರ ಕೊಡ್ತೇವಿ.
ಹಾ, ಕೊಡ್ತೀನಿ.